ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಯಾವಾಗಲೂ ಹಾಗೆ ನಮ್ಮ ಹತ್ರ ಇದ್ದಾಗ ಅದರ ಬೆಲೆ ಗೊತ್ತಾಗಲ್ಲ, ನಾವು ಕಳ್ಕೊಂಡ ಮೇಲೆ ಪರಿತಪಿಸ್ತಾ ಇರುತ್ತೆ. ನಮ್ಮ ಹತ್ರ ಇದ್ದಾಗ ಅದು ಕಳೆದು ಹೋಗುತ್ತೆ ಅಂತ ಅಂದ್ಕೊಂಡಿದ್ದಾಗಲೂ, ನಾವು ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗಲೂ, ನಾವು ಬಯಸೋದೇನು ಅಂದರೆ ನಮ್ಮ ಹತ್ರ ಯಾವುದಿಲ್ವೋ ಅದರ ಬಗ್ಗೆ, ಇಲ್ಲದುದರ ಬಗ್ಗೆ ನಾವು ದುಡಿತಾ ಇರ್ತೇವೆ. ಅದಕ್ಕೆ ಕವಿ ಅಡಿಗರು ಹೇಳಿದ್ದಾರೆ, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅಂತ. ಬಹುಶಃ ಇಡೀ ಜೀವನ ಎಲ್ಲರ ಬದುಕು ಹೀಗೆ ಇರಬೇಕು. ನಾವು ಏನು ಇಟ್ಕೊಂಡಿರ್ತೀವೋ ಅದರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಇಲ್ಲದರ ಬಗ್ಗೆನೇ ಯೋಚನೆ ಮಾಡ್ತಾ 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 ಮಾಡ್ತಾನೆ ನಮ್ಮ ಎಲ್ಲ ಸಮಯವನ್ನು ಕಳೆದು ಹೋಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಇರೋದು ನಮಗೆ ಕಳಚಿ ಹೋಗಲಿಕ್ಕೆ ಕಾರಣ ಅದೇ ಆಗಿರುತ್ತೆ. ಆದರೆ ಒಂದು ಸರಿ ಕಳ್ಕೊಂಡ ಮೇಲೆ ಮತ್ತೆ ಅದೇ ಮೂರ್ಖತನವನ್ನು ಮಾಡ್ತೇವೆ, ಅದೇ ಹಳವಂಡವನ್ನು ಮುಂದಿಟ್ಕೋತೀವಿ, ಅದೇ ಕಿರಿಕಿರಿಯನ್ನು ಅನುಭವಿಸ್ತಿರ್ತೀವಿ. ಮನಸ್ಸು ಹುಚ್ಚು ಕೋಡಿಯಂತೆ ವರ್ತಿಸ್ಲಿಕ್ಕೆ ಆರಂಭಿಸಿ ಬಿಡ್ತದೆ. ಕಳ್ಕೊಂಡಿದ್ರ ಬಗ್ಗೆನೇ ಮತ್ತೆ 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 ಯೋಚಿಸ್ಕೊಳ್ತಾ ಬದುಕನ್ನು ಬರ್ಬರ ಆಗಿಸ್ಲಿಕ್ಕೆ ಶುರು ಮಾಡ್ತೀವಿ. ಆವಾಗಲೇ ನಮ್ಮ ವಿವೇಚನೆ ಕಳೆದು ಹೋಗೋದು. ಅಂಥ ಅಬ್ಬರದಲ್ಲಿ ಎಲ್ಲ ರೀತಿಯ ವಿಚಿತ್ರ ವರ್ತನೆಗಳನ್ನು, ವಿಕೃತತೆಯನ್ನು ಮೆರಿಲಿಕ್ಕೆ ಮನಸ್ಸು ಆರಂಭಿಸಿ ಬಿಡುತ್ತೆ. ಅದರ ಬದಲಾಗಿ ಕಳ್ಕೊಂಡಿದ್ದನ್ನು ಬಿಟ್ಟುಬಿಡಿ. ಯಾವತ್ತು ನಮ್ಮ ದೂರಿನ ನಮ್ಮಿಂದ ದೂರ ಹೋಗಿದ್ದು, ಕಳ್ಕೊಂಡಿದ್ದು ವಾಪಸ್ ಬರಲಿಕ್ಕೆ ಸಾಧ್ಯನೇ ಇಲ್ಲ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಅದರ ಬದಲಾಗಿ ತುಸು ವಿವೇಚನೆಯಿಂದ, ಬದ್ಧತೆಯನ್ನು, ದೃಢ ಮನಸ್ಸಿನಿಂದ, ಸಂಕಲ್ಪದಿಂದ ಮುನ್ನಡೆಯಿಟ್ಟು ಹೊಸದೊಂದನ್ನು ಮಾಡಲಿಕ್ಕೆ ಹೊರಟ್ರೆ ಯಾರಿಗೆ ಗೊತ್ತು, ನಾವು ಕಳ್ಕೊಂಡಿದ್ದಕ್ಕಿಂತ ಅತಿ ಹೆಚ್ಚನ್ನು ಗಳಿಸಬಹುದಂಥ ಅವಕಾಶಗಳು ನಮ್ಮೆದುರುಗಡೆ ತೆಳೆದುಕೊಳ್ಳಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಅದು ದಕ್ಕೆ ದಕ್ಕಿಸ್ಕೊಳ್ತೀವಿ ಅನ್ನೋಂಥ ವಿಶ್ವಾಸ ನಮ್ಮ ಎದುರುಗಡೆ ನೂರಾರು ಅವಕಾಶವನ್ನು ಓಪನ್ ಮಾಡಿಬಿಡುತ್ತೆ. Thank you very much.